గిల్లా నిర అంచికన గిరి నో రాగా కడ దర గడి తన తన బిడు దిల్లా పిట్ట ನಿಲನಗಾ ಗಳಿಲಾ ನಿಟಾ ಯಾರ ನಿಕಿನ ಸಂಜಿಕ ಬರ್ತನ ನಡಿಯ ಹುಡುಗಿ ಬೇಡದೆ ಬಂಗಾರ ಬಳಿಯ ಸಂಜಿಕ ಬರ್ತನ ನಡಿಯ ಹುಡುಗಿ ಬೇಡದೆ ಬಂಗಾರ ಬಳಿಯ ಹತ್ತೆ ಮಳಿಯ ಗೆಳತಿ ಹಚ್ಚಿದ ಸಿಮಣಿ ಕಳಿಯ ಬಂಗಾರ ಬೆಳ್ಳಿ ಯಾತ ಸಿಂಗಾರ ಸಾಕ ನಮ್ಮ ಮಾವನ ಮಗಳ ಕಾಲಗೊಂದ ದಾರ ಕಟ್ಟ್ಯಾಳು ನಮ್ಮ ಮಾವನ ಮಗಳ ಕಾಲಾಗೊಂದ ದಾರ ಕಟ್ಟ್ಯಾಳು ಹೋಗ್ಬಿಟ್ಟಾಳು ಫೋನ್ ನಂಬರ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು ನಮ್ಮ ಮಾವನ ಮಗಳ ನಮ್ಮ ಮಾವನ ಮಗಳ ಕಾಲಾಗೊಂದ ದಾರ ಕಟ್ಟ್ಯಾಳು ನಮ್ಮ ಮಾವನ ಮಗಳ ಕಾಲಗೊಂದ ದಾರ ಕಟ್ಟಾಳು ನೀನು ಮರೇ ಫುಲ್ ಪ್ಯಾಂಟ್ ಹಾಕೊಂಡ್ ಬಿಟ್ಟು ಹರಿದಿದ್ದು ಪ್ಯಾಂಟ್ ಬಂದಿಲ್ಲ

பார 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 பாரி தோறு பார நன்னு நன்ன बार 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 गिंदी के यमुन बार नंदन कुर बन रानी करी करी हंगे आके कंदमुंद बरते येले वोंदर आले वोंदर आधुवान नगलते करी करी हंगे आके कंदमुंद बरते येले वोंदर आले

¡Vamos! Para... <laughs> ನೋಡು ನೋಡಿ ಯಾಕಂದ್ರೆ ಕುಣಿಯಾಕ ನಿಂತ ಬಂದ ಮೇಲೆ ನೆಲ ಡೋಂಗ್ ಕಣಬಾರ್ದು ಏನ್ ಮಾಡುದು ಮಾಮಿ ಡಬಲ್ ಡಬಲ್ ಮಾಡಿ ಸಿಂಗಲ್ ಮಾಡಿದ್ರೆ ನಾನು ರೆಡಿ ಅಂತಿದ್ದೆ ನೀನು ಮೇಂಟೈನ್ ಮಾಡೇ ಹಿಂಗಾಗಿ ಅನ್ಸುತ್ತಾ ಹೌದಿಲ್ಲ ಬ್ಯಾತನಕ್ಕೆ ಡಬಲ್ ಡಬಲ್ ಮಾಡ್ಬೇಕಲ್ಲಿ ಆದ್ರೂ ಪ್ರಯತ್ನ ಮಾಡುನು ಮಾಡಕಂತೆ ಮಾಡಕಂತೆ ತಾಯಿ ಹುಡ್ತ ಮಾಡ್ತಾ ಇದೆ ನಾ ಹಾಡ್ತೀನಿ ಕೇಳಿ ಈಗ ಹಾಡ್ಪ ನೋಡು ಜಾತ್ರೆಗ ಕೊಡಿಸಿದಿ ರಿಂಗ ಒಂದಾದಿ

चार ೆಯಾಗಿ ಹಿತವಾಗಿ ಸೇರಿ ನಡೆವಾ ಸೇರಿ ನುಡಿವಾ ನನ್ನ ಬದುಕಲ್ಲಿನಿ ಎಂದು ಬೆಳಕಾಗಿರು ನಿನ್ನ ಉಸಿರಲ್ಲಿ ನಾನು ಉಸಿರಾಗುವೆ ನಿನ್ನ ಬಿಡಲಾರೆ ನಾನು ಸೊತ್ತೆಯಾಗಿ ಹಿತವಾಗಿ ಸೇರಿ ನಡೆವಾ

ಕುಡಿಕಿ ಕುಡಿಕಿ ಯಾವಾಗಿದ್ರು ಒಮ್ಮೆ ಒಡೆಯಬೇಕ್ರಿ ಅದಕ್ಕ ಕುಡಿಕಿ ಒಡೆದಿದ್ದ ಮನೆಯ ಮಂದಿ ಎತ್ ನಿಂತ ಕಿಟಕಿಯನ್ನು ನೋಡುವಂಗ ಯಾಕೆ ಬಾಯ್ ಮಾಡ್ತಿ ಹನ್ನೆರಡು ವರ್ಷದಿಂದ ನಮ್ಮಪ್ಪ ಜಾಪನ್ ಮಾಡ್ಕೊಂಡು ಬಂದ ಕುಡಿಕಿನ ನೀನಂದು ತೂತ ಮಾಡಿ ಒಡದಿಲ್ಲ ತೂತದ ಅದು ಅಷ್ಟು ಸುಲಭ ಹೊಡಿ ಮಾಲ್ ಶೋರೂಮ್ ಸಿಸ್ಟಮ್ ಮಾಲ್ ಐತಿ ಸ್ವಲ್ಪ ತೂತು ಬಿದೈತಿ ನಿಮ್ಮ ಅಪ್ಪ ಮಟ ಮಠ ತೂತು ತೂತ ಬಿಡಿಸೋತನ ಬಿಡಿಸಿ ಯಾವತ್ತಿದ್ರೂ ಒಡೆಯದ ನಿನ್ ಏನು ತಡಿ ಬಂಗಾರಿ ತಡಿ ಇನ್ನ ಬೆಳತನ ಇದ್ ಕೆಲಸ ಡಬಲ್ ಡಬಲ್ ಮಾಡಬೇಕು ಇರ್ಲಿ ಇರ್ಲಿ ನಿಮ್ಮ ಅಪ್ಪ ನಿನ್ನ ಕುಡಿಕ ಹನ್ನೆರಡು ವರ್ಷ ಜಾಪ್ ಮಾಡಿದ ಪುಣ್ಯಕ ಇವತ್ತು ನನ ಕೈಯಾಗ ಸಿಕ್ಕ ನಿಮ್ಮ ನಂಗೆ ಎಷ್ಟೋ ಮಂದಿ ಹದಿನೈದು ವರ್ಷ ಹದಿನಾರು ವರ್ಷ ಆದ್ರೂ ಕುಡಿಕಿನ ಒಡಿಸ್ಕೊಂಡಿದ್ದಿಲ್ಲ ಅದಕ್ಕ ಮುದ್ದು ನನ್ ಕರ್ಕೊಂಡು ಹೋಗಿ ಎಷ್ಟೋ ಹುಡುಗಾರ ಕುಡಿಕಿ ಒಡ್ಸ್ಕೊಂತಾರೇ ಏನಂತ ಅಣ್ಣದಲ್ಲೇ ನಾ ಲೇ ಬೇರೆ ಕೆಲಸ ಇಲ್ಲ ಅಲ್ಲಲ್ಲಿ ಈದ್ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡಕ ನಿನ್ನ ಮೂರ್ಕ ಅಂತ ಹೇಳಿದ ನಾನು ಕೆಲಸನ ಕುಡಿಕಿ ಹೊಡಿಯೋದು ಕುಡಿಕಿ ಹೊಡೆದ್ರೆ ನಮ್ ಪಗಾರ್ ಜಾಸ್ತಿ ಆಗತಿ ಹೇ ಪ್ರಭು ಏ ಹರಿರಾಮ ಕೃಷ್ಣ ಪ್ರೇಮಾನ ಅಂತ ಏ ಕ್ಯಾವ ಏ ಕ್ಯಾ ನೈ ಕುಚ್ಚು ಬಿ ನೈ ಬೋಲೋ ಬೋಲೋ ಏ ಕುಚ್ಚು ಬಿ ನೈ ಲೇ ನಾನು ನಾನು ಕುಡಿಕಿ ಹೊಡೆದ್ರೆ ತೋಡಾ ತೋಡಾ ಆತಾ ಹೇ ಮೇರೇ ಕೋ ತೋಡಾ ತೋಡಾ ಆತಾ ಹೇ ಲೇ ನನ್ನ ಕುಡಿಕೆ ಒಡ್ದ್ರೆ ನಿಂದ ಸಂಬಳ ಜಾಸ್ತಿ ಆಕೇತಿ ಅದ್ ಹೆಂಗ್ ಆಕೇತಿ ಸಂಬಂಧ ಆಕೇತಿ ಬಡ ಬಡ ಪುಚ್ಚ ನಾನು ಕೆಲಸ ಮಾಡುದು ಪ್ಲಾಸ್ಟಿಕ್ ಕಾರ್ಖಾನಾಗ ನೀ ಪ್ಲಾಸ್ಟಿಕ್ ಕಾರ್ಖಾನೆ ಒಳಗ ಕೆಲಸ ಮಾಡಿದ್ರ ನಮ್ಮಂತ ಹರೇದು ಕುಡಿಕಿ ಯಾಕೆ ಕುಡಿತಿರ್ಲಿ ನಾವು ಲೇ ಹುಚ್ಚಿ ಆ ನಾ ಹೇಳುದೇ ಸತ್ ಕೇಳು ಮೊದಲ ಕೇತೀನಿ ಹೇಳ್ ಹುಚ್ಚಾ ನಾವ್ ಕೆಲಸ ಮಾಡುದ ಪ್ಲಾಸ್ಟಿಕ್ ಕಾರ್ಖಾನೆ ಒಮ್ಮಿ ನಾವು ಕುಡಿಕಿ ಹೊಡಿ ಅಂತ ಅಂತಂದ್ರ ಕಿಡಿಕಿಯಾಗ ನಿಂತ ಹಳ್ಳ ಒಗದು ಕುಡಿಕಿ ಹೊಡಿತೇವೆ ನಾವೇನು ಅಷ್ಟೊತ್ತು ನಿದ್ದೆ ತಿಳ್ಕೊಂಡೆ ತಿಳ್ಕೊಂಡು ನಾನು ಅಂತ ಹೇಳಿ ನಿದ್ದಿ ಹೊತ್ತ ನಾವ್ ನಾವ್ಯಾಕೊಂಡು ಮಲ್ಕೋಳನು ಏನಂತ ಕೇಳ ಕಿಡಕಿ ನಾವು ಒಮ್ಮೆ ಕಿಟಕಿ ಹೊಡಿಬೇಕಂತ ನಿರ್ಧಾರ ಮಾಡಿವಂತ ತಿಳ್ಕೊ ತಿಳ್ಕೊಂಡೆ ಕೊಟ್ಟು ನಿದ್ದೆಗಳಿಗೆ ಕೊಟ್ಟಿ ಮುರದ ಕುಡಿಕೆ ಹೊಡಿತೇವೆ ನೋಡೋಣ ಕಿಡಕಿ ಒಡದ ಮ್ಯಾಲ ಏನು ಮಾಡ್ತೇವಂತಂದ್ರಪ್ಪ ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಚಂಪರ ಮಾಡಿದ್ಯಾಂಡ್ என்னடா பண்ணலாம் டிபார்ட்மென்ட் வார்டு பார் டிரவெல் இன் டோட்டல் வைரஸ்கள் காட்டுங்க Ki nem

मन से कतल ही चोरी खेची कट कट खेची इड मन से सॉरी बिटिया रमन कल भर चली इनका के अपन बंदर भी बंदर वरना सिंगर के नुक्कड़ भी इन बंदे बेदारी कतरा नो दिवे pan me dinu paduanke agta iki katta ne diru paduanke anil ti niile heng bani waatik sha bu hachit par ko

कललाने तो तिर ढलला कुटुल अगर भंडारी हैंंग मानी कलला ढलला कुटूल अग पति भंडारी हैंंग मान ली अग पची पंजा हंग मानी पंजा हंग मानी अग पचाली हंग मानी ಅಲ್ಲಿ ಸ್ವಲ್ಪ ಉತ್ತತ್ತಿ ಉತ್ತಿಗೋಡಂಬಿ ತಿಂದು ಬಂದ್ ಬಂದ್ ಪಣ ಹೋಗ್ತೀನಿ